ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತದೆ ಅನ್ನೋದನ್ನ ತುಂಬಾನೇ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಮುತ್ತು ಅಣ್ಣಂಗೆ ಮದುವೆ ಮಾಡಿಸ್ಬೇಕು, ಇದು ತನ್ನ ಫ್ಯಾಮಿಲಿ ಅಂತ ಅನ್ನೋ ರೀತಿಯಲ್ಲಿ ಚಂದನ ಯೋಚನೆ ಮಾಡ್ತದಾಳ. ಅದೇ ಕಾರಣಕ್ಕೆ ಮುತ್ತುಗೆ ಒಂದು ಒಳ್ಳೆ ಹುಡುಗಿಯನ್ನ ಕೂಡ ನೋಡ್ತಾಳೆ. ಈ ಕಡೆ ಇಡೀ ಮನೆಯವ್ರು ಎಲ್ಲರೂ ಕೂಡ ಹೋಗಿ ಹುಡುಗಿ ಮನೆಯಲ್ಲಿ ಹುಡುಗಿ ನೋಡು ಶಾಸ್ತ್ರವನ್ನ ಕೂಡ ಮುಗಿಸ್ತಾರೆ. ಹುಡುಗಿಗೆ ಹುಡುಗ, ಹುಡುಗಂಗೆ ಹುಡುಗಿ ಕೂಡ ತುಂಬಾ ಇಷ್ಟ ಆಗ್ತಾರೆ. ಫೋನ್ ನಂಬರ್ ಕೂಡ ಎಕ್ಸ್ಚೇಂಜ್ ಆಗತ್ತೆ. ಇಲ್ಲಿ ಚಂದನ ಅಂತೂ ಫುಲ್ ಖುಷಿ ಆಗಿದ್ದಾಳೆ. ಅದಕ್ಕೆ ಕಾಲ್ ಮಾಡಿ ನಿಮ್ಮನೆ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದೆಯಲ್ಲ ಅಂದಾಗ ಇದು ನನ್ನ ಮನೆನೇ ಅಂತ ಹೇಳಿ ಚಂದನ ಹೇಳ್ತಾಳೆ. ಕೊನೆಗೂ ಇಲ್ಲಿ ಚಂದನ ಮನೆಯನ್ನ ತನ್ನ ಮನೆ, ಅಲ್ಲಿರ್ತಕ್ಕಂಥವ್ರನ್ನ ತನ್ನವರು ಅಂತ ಅನ್ಕೊಂಡಿದ್ದಾಳೆ. ಮುತ್ತಣ್ಣ ಅಣ್ಣಂಗಿಂತ ಹೆಚ್ಚು ಅವರ ಜೀವನ ಚೆನ್ನಾಗಿರ್ಬೇಕು, ಆ ಮನೆಗೆ ಬೆಳಗು ಸೊಸೆ ಬರಬೇಕು ಅನ್ನೋದು ಚಂದನ ಇಂಟೆನ್ಷನ್ ಆಗಿದೆ. ಈ ಕಡೆಯ ಹರಿ ಅಂತೂ ಫುಲ್ ಖುಷಿಯಾಗಿದ್ದಾರೆ. Because ಇಲ್ಲಿ ಚಂದನ ಹುಡುಗಿ ಮನೆಯಲ್ಲಿ ನಾನು ಈ ಮನೆ ಸೊಸೆಯವರ ಎರಡನೇ ತಮ್ಮನೆ ಹೆಂಡತಿ ಅಂತ ಪರಿಚಯ ಮಾಡಿಕೊಟ್ಟಿದ್ರು. ಹಾಗಾಗಿ ಹರಿಗೆ ತುಂಬಾ ಖುಷಿಯಾಗಿದೆ. ಜೊತೆಗೆ ಚಂದನನ ಇಂಪ್ರೆಸ್ ಮಾಡಬೇಕು ಅಂತ ಪಾಪ ಬೆಳ್ಳಂಬೆಳಗ್ಗೆ ಎದ್ದು ದೇವಸ್ಥಾನಕ್ಕೆ ಹೋಗಿ ಪ್ರದಕ್ಷಿಣೆ ಎಲ್ಲ ಹಾಕ್ತಿದ್ದಾರೆ. ಇದರ ಜೊತೆಗೆ ಇಲ್ಲಿ ಮುತ್ತಣ್ಣನ ಒಂದಷ್ಟು ನೇಚರ್ಸ್ ಹುಡುಗಿಗೆ ಇಷ್ಟ ಆಗ್ತಿಲ್ಲ. Because ಯಾವಾಗಲೂ ತಮ್ಮ ಮನೆಯವರು ಅಡುಗೆ ಅದು ಇದು, ನಿಜಕ್ಕೂ ಮುತ್ತಣ್ಣನ ಟೇಸ್ಟ್ಗೂ ಆ ಹುಡುಗಿ ಟೇಸ್ಟ್ಗೂ ಮ್ಯಾಚ್ ಆಗೋದಿಲ್ಲ. ಅದೇ ಕಾರಣಕ್ಕೆ ಭಾರತಿನಿ ಮುತ್ತಣ್ಣಗೆ ಸರಿಯಾದ ಜೋಡಿ, ಮುತ್ತಣ್ಣ ಕೂಡ ಭಾರತಿಯನ್ನ ಇಷ್ಟಪಡ್ತಾರೆ ಅನ್ನೋದನ್ನ ಅರಿತಿರ್ತಕ್ಕಂತಹ ಚಂದನ ಭಾರತಿ ಮನೆಗೆ ಹೋಗ್ತಾಳೆ. ಭಾರತಿ ಮನೆಗೆ ಹೋಗಿದ್ದ ಆಗಿರೋದು ಎಲ್ಲವನ್ನ ಕೂಡ ಮರ್ತು ಬಿಡಿ. ಮುತ್ತಣ್ಣಂಗೆ ಭಾರತಿ ಅಂದ್ರೆ ಇಷ್ಟ, ಹಾಗೆ ಭಾರತಿಗೆ ಮುತ್ತಣ್ಣ ಅಂದ್ರೆ ತುಂಬಾನೇ ಇಷ್ಟ. ಅದೇ ಕಾರಣಕ್ಕೆ ಅವರಿಬ್ಬರನ್ನ ಮದುವೆ ಮಾಡಿಸಿ ಖಂಡಿತವಾಗ್ಲೂ ಆ ಮನೆಯಲ್ಲಿ ನಿಮ್ಮ ಮಗಳು ಭಾರತಿ ರಾಣಿ ಥರ ಇರ್ತಾಳೆ ಅಂತ ಹೇಳಿ ಚಂದನ ಭಾರತಿ ತಂದೆ ತಾಯಿ ಮುಂದೆ ಮಾತನಾಡೋಕೆ ಬಂದಾಗ ಇಲ್ಲಿ ರೆಬೆಲ್ ಆಗ್ತಾರೆ ಭಾರತಿಯ ಅಪ್ಪ ಅಮ್ಮ. ಜೊತೆಗೆ ಇವಳಿಗೆ ಹೀಗೆ ಬುದ್ಧಿ ಹೇಳಿದ್ರೆ ಸಾಲದು ಅಂತ ಹೇಳಿ ಕುತ್ತಿಗೆ ಹಿಡಿದು ಚಂದನಾನ ಭಾರತಿ ಅಮ್ಮ ಮನೆಯಿಂದ ಹೊರಗಡೆ ದಬ್ತಿದ್ದಾರೆ. ಹಾಗಿದ್ರೆ ಚಂದನಗಾದ ಅವಮಾನವನ್ನ ಸಹಿಸ್ತಾರ ಮುತ್ತಣ್ಣ? ಏನಾಗತ್ತೆ? ರೆಬೆಲ್ ಆಗ್ತಾರ? ಮುಂದಿನ ವಿಡಿಯೋ ನೋಡಿ.